ಅಜ್ಮೀರ್ ಶರೀಫ್ ದರ್ಗಾ ವಿವಾದ. ಒಂದೆಡೆ ನಂಬಿಕೆ ಇದೆ, ವಿವಾದ ಪಕ್ಕಕ್ಕೆ. ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ಅವರ ಅಜ್ಮೀರ್ ಶರೀಫ್ ದರ್ಗಾದಲ್ಲಿ ಪ್ರತಿ ಜಾತಿ, ಪ್ರತಿ ಧರ್ಮ, ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿ ಮತ್ತು ಪ್ರತಿಯೊಬ್ಬ ವಿಶೇಷ ವ್ಯಕ್ತಿಯು ನಮನ ಸಲ್ಲಿಸುವಷ್ಟು ನಂಬಿಕೆ ಇದೆ.
हिंदू है हम हम इसका बकरा लगाते हैं।
ಆದರೆ ಅಜ್ಮೀರ್ ಶರೀಫ್ ದರ್ಗಾದ ವಿವಾದವೆಂದರೆ, ಇಂದು ಗರೀಬ್ ನವಾಜ್ ದರ್ಗಾ ಇರುವ ಸ್ಥಳದಲ್ಲಿ ಹಿಂದೆ ಶಿವನ ದೇವಾಲಯ ಇತ್ತು ಎಂದು ಹೇಳಲಾಗುತ್ತಿದೆ. ಆ ದೇವಾಲಯವನ್ನ ಕೆಡವಿ ಅದೇ ಸ್ಥಳದಲ್ಲಿ ದರ್ಗಾವನ್ನ ನಿರ್ಮಿಸಲಾಯಿತು. ಸದ್ಯ ಪ್ರಕರಣ ಅಜ್ಮೀರ್ ಸಿವಿಲ್ ನ್ಯಾಯಾಲಯದಲ್ಲಿದೆ ಮತ್ತು ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿಯ ಅಜ್ಮೀರ್ ಶರೀಫ್ ದರ್ಗಾವು ಚರ್ಚೆಯಲ್ಲಿದೆ. ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ಒಬ್ಬ ಪ್ರಸಿದ್ಧ ಸೂಫಿ ಸಂತ ಮತ್ತು ಅವನ ಅಜ್ಮೀರ್ ಶರೀಫ್ ದರ್ಗಾ ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಪ್ರಸಿದ್ಧವಾಗಿದೆ. ಮುಂಬೈ ಚಿತ್ರರಂಗದ ಅನೇಕ ಖ್ಯಾತ ತಾರೆಯರು ಇಲ್ಲಿಗೆ ಬರುತ್ತಲೇ ಇರುತ್ತಾರೆ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹ್ಯಾಪಿ ನ್ಯೂ ಇಯರ್ ಚಿತ್ರದ ಪ್ರಚಾರದ ಸಮಯದಲ್ಲಿ ಸಂದರ್ಶನವೊಂದರಲ್ಲಿ ಸೂಪರ್ ಸ್ಟಾರ್ ಶಾರುಖ್ ಖಾನ್ ಅವರು ಅಜ್ಮೀರ್ ಶರೀಫ್ ದರ್ಗಾದ ಬಗ್ಗೆ ಇಂತಹ ಪವಾಡದ ಕಥೆಯನ್ನ ಹಂಚಿಕೊಂಡಿದ್ದಾರೆ. ಅದನ್ನ ಕೇಳಿದ ನಂತರ ನೀವು ಕೂಡ ಆಶ್ಚರ್ಯಪಡುತ್ತೀರಿ. ಶಾರುಖ್ ಖಾನ್ ಅವರ ಈ ಕಥೆ ಸ್ವತಃ ಶಾರುಖ್ ಖಾನ್ ಅವರ ಅನುಭವವಾಗಿದೆ. ಒಂದು ಬಾರಿ ಶಾರುಖ್ ಖಾನ್ ಅವರ ತಾಯಿಗೆ ಆರೋಗ್ಯದಲ್ಲಿ ಹುಷಾರಾಗಿರಲಿಲ್ಲ. ಆಗ ಶಾರುಖ್ ಖಾನ್ ಅವರು ತನ್ನ ತಾಯಿಯೊಂದಿಗೆ ಅಜ್ಮೀರ್ ಶರೀಫ್ ದರ್ಗಾಗೆ ಆಶೀರ್ವಾದ ಪಡೆಯಲು ಹೋಗಿದ್ದರು. ಆಗ ಅವರ ತಾಯಿ ಎಲ್ಲ ಹಣವನ್ನ ಕಾಯ್ದುಕೊಂಡು ಇಟ್ಟುಕೋ ಎಂದು ಐದು ಸಾವಿರ ರೂಪಾಯಿ ಶಾರುಖ್ ಖಾನ್ ಅವರ ಹತ್ತಿರ ಕೊಟ್ಟಿದ್ದರು. ಆ ಐದು ಸಾವಿರ ರೂಪಾಯಿ ಶಾರುಖ್ ಖಾನ್ ಅವರು ಕಳೆದುಕೊಂಡಿದ್ದರು. ಆಗ ಶಾರುಖ್ ಖಾನ್ ಹಣ ಹುಡುಕಲು ಅತ್ತ ಇತ್ತ ಓಡಾಡಿದ್ರು. ಆಗ ಅಲ್ಲೇ ಕುಂತಹ ಒಬ್ಬ ಫಕೀರ ಇದ್ದಕ್ಕಿದ್ದಂತೆ ಶಾರುಖ್ ಖಾನ್ ಅವರ ಹತ್ತಿರ ನೋಡಿ, ಏನಾದರೂ ಕಳೆದುಕೊಂಡಿದ್ದೀಯಾ ಅಂತ ಕೇಳಿದ್ರು. ಆಗ ಶಾರುಖ್ ಖಾನ್ ಹೌದು ಅಂತ ಹೇಳಿದ್ರು. ಆಗ ಫಕೀರ ಐದು ಸಾವಿರ ಕಳೆದುಕೊಂಡಿದ್ದೀಯಾ ಅಂತ ಹೇಳಿದ್ರು. ಆಗ ಶಾರುಖ್ ಖಾನ್ ಆಶ್ಚರ್ಯಚಕಿತರಾದ್ರು. ಈ ಪವಿತ್ರ ಸ್ಥಳಕ್ಕೆ ನೀನು ಬಂದಿದ್ದೀಯಾ, ಐದು ಸಾವಿರ ರೂಪಾಯಿ ಕಳೆದುಕೊಂಡಿದ್ದಿ, ಐದ್ನೂರು ಕೋಟಿ ಗಳಿಸ್ತೀಯಾ ಎಂದು ಹೇಳ್ತಾನೆ. ಆ ಅಮಾಯಕ ಫಕೀರ ಭವಿಷ್ಯವಾಣಿ ನಿಜವಾದ ನಂತರ ಶಾರುಖ್ ಖಾನ್ ಅನೇಕ ಬಾರಿ ಅವರನ್ನ ಹುಡುಕಲು ಪ್ರಯತ್ನಿಸಿದ್ರು. ಆದರೂ ಮತ್ತೆ ಅವರು ಸಿಗಲೇ ಇಲ್ಲ. ಆಗ ಶಾರುಖ್ ಖಾನ್, ನಾನು ಇಂತಹ ಮೂಢನಂಬಿಕೆಗಳನ್ನೆಲ್ಲ ನಂಬೋದಿಲ್ಲ, ಆದರೆ ನನ್ನ ಜೊತೆಯಲ್ಲಿ ನಡೆದ ಈ ಘಟನೆ ನಿಜಕ್ಕೂ ವಿಸ್ಮಯ ಎಂದು ಹೇಳಿದರು.
अच्छा।
तो वो मेरे गुम गए। फिर मैं ढूंढने को आया तो एक फ़कीर बैठे हुए थे वहाँ पर, तो उन्होंने मुझसे एकदम सडनली कहा कुछ गुम गया है क्या?
हम्म।
तो मैंने कहा जी। तो उन्होंने कहा पाँच हज़ार गुमे हैं क्या? तो मुझको ऐसा लगा इनको कैसे मालूम है।
हम्म।
और उन्होंने कहा जा, यहाँ आया है, दर दर से खाली हाथ नहीं जाएगा, पाँच हज़ार गवाए हैं, पाँच सौ करोड़ कमाएगा।
क्या बात।
एंड I आई मुझे कभी कभार ऐसी बातों में विश्वास नहीं होता, हम सब पढ़े लिखे लगता है ऐसा होता नहीं होगा, लेकिन ये मेरे साथ हुआ है। और uh, uh, वो सही थे।
हम्म।
uh, अजमेर शरीफ की दुआ है मुझ पर, uh, दया है उनकी कि I think uh, पैसों की बात नहीं, बट मैंने बहुत नाम कमाया है, uh, मैंने बहुत uh, अच्छी चीज़ें कमाई हैं। और uh, हम माँ की दुआ के लिए गए थे, वो नहीं रही, लेकिन उनकी दुआएं अजमेर शरीफ की वजह से मेरे पास।
आज भी आपके
आदमी।
ಶಾರುಖ್ ಖಾನ್ ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ಮಂತ್ರಿಗಳು ಹಾಗೂ ಆಕ್ಟರ್ಸ್ ಅಮಿತಾಬ್ ಬಚ್ಚನ್, ಅಜಯ್ ದೇವ್ಗನ್, ಕತ್ರಿನಾ ಕೈಫ್, ಪ್ರಿಯಾಂಕಾ ಚೋಪ್ರಾ, ಸಾರಾ ಅಲಿ ಖಾನ್, ಕಂಗನಾ ರನೌತ್, ದೀಪಿಕಾ ಪಡುಕೋಣೆ, ಬಿಪಾಶಾ ಬಸು, ಅಕ್ಷಯ್ ಕುಮಾರ್, ಸೋನಾಲ್ ಸಿನ್ಹಾ, ಸಂಜಯ್ ದತ್, ಅಭಿಷೇಕ್ ಬಚ್ಚನ್, ಕರೀನಾ ಕಪೂರ್, ಸಲ್ಮಾನ್ ಖಾನ್ ಹಾಗೂ ನಮ್ಮ ಪ್ರಧಾನಿಯೂ ಕೂಡ ಇಲ್ಲಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಇನ್ನು ಹಲವಾರು ಆಕ್ಟರ್ಸ್ ಇಲ್ಲಿಯ ದರ್ಶನ ಪಡೆದುಕೊಂಡಿದ್ದಾರೆ. Right click news.